ಓಂ ಶಕ್ತಿ ಶಕ್ತಿ ಓಂ ಶಕ್ತಿ ಎಲ್ಲರಿಗೂ ನಮಸ್ಕಾರ ಈ ಪಂಚಾಯಿತಿ ಓಂ ಶಕ್ತಿ ಭಕ್ತಾದಿಗಳು ಆ ತಾಯಿಯ ಆಶೀರ್ವಾದವನ್ನು ಪಡೆಯಲು ಏನು ಹೊರಟಿದ್ದೀರೋ ನಿಮಗೆಲ್ಲ ಕೂಡ ಉಚಿತ ಬಸ್ ಸೇವೆ ಮಾಡಿರ್ತಕ್ಕಂಥ ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರು ಮೊಟ್ಟ ಮಾತಿನಂತೆ ಉಳಿದುಕೊಂಡಿರುವ ಜನಪ್ರಿಯ ನಮ್ಮ ನೆಚ್ಚಿನ ನಾಯಕರು ಆಗಿರ್ತಕ್ಕಂಥ ಸಮೃದ್ಧಿ ಮಂಜಣ್ಣನವರು ಉಚಿತ ಬಸ್ ಸೇವೆಯನ್ನು ತಾಲೂಕಿನಾದ್ಯಂತ ಅವರು ಒಂದನೇ ತಾರೀಕಿನಿಂದ ಆರಂಭಿಸಿ ಇನ್ನೂ ಸುಮಾರು ದಿವಸಗಳ ಕಾಲ ಸುಮಾರು ನಮ್ಮ ನಾಗಾರ್ಜುನ ಹೇಳಿದಂಗೆ ಸುಮಾರು ಐನೂರರಿಂದ ಆರುನೂರು ಬಸ್ಸನ್ನು ಉಚಿತ ಸೇವೆ ಅವರ ಹೆಸರು ಅವರ ತಾಯಿ ಹೆಸರಲ್ಲಿ ಭಕ್ತಾದಿಗಳಿಗೆ ಓಂ ಶಕ್ತಿಯ ದರ್ಶನವನ್ನು ಪಡೆಯಲು ಅನುಕೂಲ ಮಾಡಿಕೊಟ್ಟಿರ್ತಾರೆ ಅದರ ಪರವಾಗಿ ಎಚ್ ಕೋಡಲ್ಲಿ ಎಲ್ಲ ಓಂ ಶಕ್ತಿಗಳಿಂದ ಮತ್ತು ನಮ್ಮ ಎಗ್ನಿ ಪಂಚಾಯತ್ ಎಲ್ಲ ನಾಯಕರ ಕಡೆಯಿಂದ ಅವರಿಗೆ ಪ್ರತ್ಯೇಕವಾಗಿ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ ಅದೇ ಥರ ನಮ್ಮ ನಾಯಕರು ನಮ್ಮ ಜೆ ಡಿ ಎಸ್ ಪಕ್ಷದ ತಾಲೂಕು ಅಧ್ಯಕ್ಷರು ನಾಗರಾಜನವರು ಶಾಸಕರು ಉಳಿದ ನಮ್ಮ ತಾಲೂಕಿನ ನಾಯಕರೆಲ್ಲರೂ ಕೂಡ ಒಂದು ಸಲಹೆ ಹೇಳಿದ್ದಾರೆ ನಿಮ್ಗೆ ಹೇಳಕ್ಕೆ ಹೇಳಿದ್ದಾರೆ ಎಲ್ಲದಕ್ಕಿಂತ ಮುಖ್ಯ ನಿಮ್ಮ ಸುರಕ್ಷಿತ ನೀವು ಏನು ದರ್ಶನ ಮಾಡಿಕೊಂಡು ನೀವೆಲ್ಲರೂ ಕೂಡ ಸುರಕ್ಷಿತವಾಗಿ ಮನೆಗಳು ಸೇರಬೇಕು ಅಂತ ಹೇಳಿದ್ದಾರೆ ಈಗ ಕ್ಲೈಮೇಟ್ ಚೆನ್ನಾಗಿರ್ತಿರೋದ್ರಿಂದ ಸಮುದ್ರಗಳ ಹಳೆಗಳು ಜಾಸ್ತಿಯಾಗಿ ಪ್ರಕೃತಿ ವಿಪೋ ಆಗ್ತಾ ಆಗ್ತಾಯಿದೆ ಅದಕ್ಕೋಸ್ಕರ ನಿಮ್ಮ ಸುರಕ್ಷತೆ ಕೂಡ ಬಹಳ ಮುಖ್ಯ ಅಂತ ತಿಳಿಸಿದ್ದಾರೆ ನೀವೆಲ್ಲರೂ ಕೂಡ ಆ ತಾಯಿ ದರ್ಶನ ಪಡೆದು ಆ ತಾಯಿ ನಿಮ್ಮೆಲ್ಲರ ಮೇಲೆ ನಿಮ್ಮ ಆರೋಗ್ಯ ಅಷ್ಟ ಐಶ್ವರ್ಯ ಭಾಗ್ಯವನ್ನು ನಿಮ್ಮೆಲ್ಲರಿಗೂ ಕೊಡಲಿ ಅಂತ ಹೇಳ್ತಾ ಇಷ್ಟೊಂದು ಸೇವೆ ನಿರಂತರವಾಗಿ ನಿರಂತರವಾಗಿ ನಿಮಗೆ ಸೇವೆ ಮಾಡ್ತಾ ಇರುವ ಸಮೃದ್ಧಿ ಮಂಜಣ್ಣವ್ರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸುತ್ತಾ ನನ್ನ ಜೊತೆ ಸಹಕರಿಸಿರ್ತಕ್ಕಂಥ ನಮ್ಮ ಪಂಚಾಯಿತಿ ನಾಯಕರು ಮುಖಂಡರು ಕೊತ್ತೂರು ವಂಕ್ರಮಣ್ಣವರು ನಮ್ಮ ರೆಸಾರ್ಟ್ ಚಂದ್ರು ಅವರು ನಮ್ಮ ಮುನರಾಜು ಅವರು ಎಲ್ಲರೂ ಚಂದ್ರ ಅವರು ನಮ್ಮ ರಾಸ್ಪಲ್ಲಿ ಯಂತ್ರಮಣ್ಣವರು ನಾಗಾರ್ಜುನ ಆನಂದವರು ಆನಂದ್ ರೆಡ್ಡಿ ಅವರು ನಮ್ಮ ಅಪ್ಪಯ್ಯನವರು ಮತ್ತು ಮಾಜಿ ಪಂಚಾಯಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಶಂಕರಣ್ಣವರು ಎಲ್ಲ ಗ್ರಾಮಸ್ಥರಿಗೂ ಒಂದು ಸುತ್ತ ನಮ್ಮ ಕತ್ತೂರು ಗ್ರಾಮ ಪಂಚಾಯತಿ ಸದಸ್ಯರಾದ ಸೀನಾ ಅವ್ರಿಗೂ ಎಲ್ಲರಿಗೂ ಒಂದು ಸುತ್ತ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ ಓಂ ಶಕ್ತಿ ದೇವಸ್ಥಾನಕ್ಕೆ ಮೇಲ್ಮರತ್ತೂರು ಹೋಗೋದಕ್ಕೆ ನಮ್ಮ ಗ್ರಾಮದಲ್ಲಿ ಸಕಲ ಸಿದ್ಧತೆಗಳನ್ನು ಮಾಡಿಕೊಂಡು ಎಲ್ಲರೂ ಇವತ್ತು ಆತುರದಿಂದ ಕಾಯ್ತಾ ಇದ್ದಾರೆ ಆ ಓಂ ಶಕ್ತಿ ಮೇಲ್ಮರತ್ತೂರು ತಾಯಿಯ ದರ್ಶನ ಪಡೆಯೋದಿಕ್ಕೆ ಅಂತೇಳಿ ಈ ಕಾರ್ಯಕ್ರಮಕ್ಕೆ ಮುಖ್ಯ ಕಾರಣಕರ್ತರಾಗಿ ನಮ್ಮ ಎಮ್ ಎಲ್ ಎ ಸಾಹೇಬರಾದಂಥ ಜನಪ್ರಿಯ ಶಾಸಕರಾದಂಥ ಸಮೃದ್ಧಿ ಮಂಜಣ್ಣವರು ಕೊಟ್ಟ ಮಾತಿನಂತೆ ಎಲ್ಲ ಈಗ ಎಲೆಕ್ಷನ್ ಟೈಮ್ ಅಲ್ಲಿ ಕೊಡ್ತಾರೇನೋ ಎಲೆಕ್ಷನ್ ಟೈಮಲ್ಲಿ ವೋಟ್ ಹಾಕ್ಸ್ಕೊಳೋದಿಕ್ಕೋಸ್ಕರ ಅವರು ಇದೆಲ್ಲ ಮಾಡ್ತಿದಾರೇನೋ ವೋಟ್ ಹಾಕಿದ್ಮೇಲೆ ಯಾರು ನೋಡಲ್ಲ ಈ ಕಡೆ ತಿರುಗಿ ಬರಲ್ಲ ಯಾರು ಬಸ್ ಕೊಡೋಲ್ಲ ಅಂತ ಕೆಲವ್ರು ಭಾವಿಸಿದ್ರು ಉಲ್ಟಾ ಮಾಡಿ ನಮ್ಮ ಸಮೃದ್ಧಿ ಅವರು ಏಳನೇ ವರ್ಷ ಸತತವಾಗಿ ಅವ್ರ ಕೈಲಾದಷ್ಟು ಸುಮಾರು ತಾಲೂಕಿನಿಂದ ಆರ್ನೂರ್ ಏಳ್ನೂರ್ ಬಸ್ ಕಳಿಸ್ತಿದ್ದಾರೆ ಇವಾಗ ಆರ್ನೂರ್ ಏಳ್ನೂರ್ ಬಸ್ ಕಳಿಸ್ಬೇಕು ಅಂದ್ರೆ ಮೊನ್ನೆ ತಾನೇ ಎಲೆಕ್ಷನ್ ಮಾಡಿ ಇದು ಸಾಮಾನ್ಯವಾದ ವಿಷಯವಲ್ಲ ಈ ಒಂದು ಬಸ್ ವ್ಯವಸ್ಥೆಯನ್ನು ಕಲ್ಪ್ಸ್ಕೊಡ್ಬೇಕುಂದರೆ ಎಷ್ಟೊಂದು ಖರ್ಚಾಗುತ್ತೆ ಅನ್ನೋದು ಅವ್ರಿಗೆ ಗೊತ್ತಿರುತ್ತೆ ಖರ್ಚು ಅನ್ನೋದಕ್ಕಿಂತ ಅವ್ರ ಜವಾಬ್ದಾರಿ ಎಷ್ಟು ಅಂತ ಜನರ ಮೇಲೆ ಇರೋ ಪ್ರೀತಿ ಏನು ಅಂತ ಗೊತ್ತಾಗುತ್ತೆ ಅದೇ ರೀತಿ ಜಾಸ್ತಿ ಜನ ಜಾಸ್ತಿ ಜನ ಈ ಮಾಡಬೇಕಾದ್ರೆ ಇದಕ್ಕೆಲ್ಲ ಮೂಲ ಕಾರಣಕರ್ತರಾಗಬೇಕಾದ್ರೆ ಜಾಸ್ತಿ ಜನ ಒಬ್ಬರು ಕೆಲವರೆಲ್ಲ ಬೇರೆ ಪಕ್ಷದವರಾಗಿರಲಿ ಇನ್ನೊಬ್ಬ ಆಗಿರಲಿ ಯಾರು ನೋಡದೆ ಭೇದಭಾವ ಮಾಡಿದೆ ಗ್ರಾಮದಲ್ಲಿ ಯಾರಾದರೂ ಹೋಗ್ಬೋದು ಹೇಳಿ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ ಸುಮಾರು ಜನ ಎಲೆಕ್ಷನ್ ಟೈಮಲ್ಲಿ ಬಂದರು ನಾವು ಮಾಡ್ತೀವಿ ನಾವು ಬಸ್ಸುಗಳಾಗ್ತೀವಿ ಅಷ್ಟಾಗ್ತೀವಿ ಅಂತ ಇವತ್ತು ಯಾರೂ ಇಲ್ಲ ಇವತ್ತು ನಿಂತಿರೋದು ಸಮೃದ್ಧಿ ಮಂಜಣ್ಣವರೇ ಸಮೃದ್ಧಿ ಮಂಜಣ್ಣವರು ಕಾಡೇನಹಳ್ಳಿ ನಾಗರಾಜಣ್ಣವರ ಮಾರ್ಗದರ್ಶನಲ್ಲಿ ಅವರೆಲ್ಲ ನಮಗಿರಿಕರು ಈ ಭಾಗದಲ್ಲಿ ಒಂದು ನಾಯಕತ್ವವನ್ನು ಏನು ಅಂತ ತೋರಿಸ್ಕೊಟ್ಟಿದ್ದಾರೆ ಯಾರೇ ಕಷ್ಟ ಅಂತ ಹೋಗಲಿ ಯಾವುದೇ ಒಂದು ಹೋಗಲಿ ಅವರು ಸ್ಪಂದಿಸೋರೆ ಅಂತ ಗುಣನ ಹೊಂದಿದ್ದಾರೆ ಇವತ್ತು ಈ ಭಾಗದ ಎಲ್ರಿಗೂ ಅವರೇ ಮಾರ್ಗದರ್ಶಕರು ಕಾಡೇನಹಳ್ಳಿ ನಾಗರಾಜಣ್ಣವರು ಈ ಕಾರ್ಯಕ್ಕೆಲ್ಲ ಅವರೇ ಮುಂದೆ ಮುಂದೆ ನಿಂತು ಅವ್ರು ಬರಬೇಕಾಗಿತ್ತು ಬೆಳಗಿನ ಜಾವ ಬ ದೂರ ಇರೋದರಿಂದ ಬೆಳಗಿನ ಜಾವ ಬರೋಕ್ಕಾಗಲ್ಲ ಅಂಥೇಳಿ ಅವ್ರು ಅಲ್ಲಿಂದ ಹೋಗ್ತಾ ಇರೋ ಭಕ್ತಾದಿಗಳಿಗೆ ಶುಭ ಹಾರೈಸಿ ಅಂತ ಹೇಳಿದ್ದಾರೆ ಈ ಮೂಲಕ ನಿಮಗೆಲ್ಲ ಶುಭ ಹಾರೈಸ್ತಾ ಇದ್ದೀನಿ ಅದೇ ರೀತಿ ಕಾರ್ಯಕ್ರಮಕ್ಕೆ ನಮ್ಮ ಪಂಚಾಯಿತಿಗೆ ಕೇಂದ್ರ ಬಿಂದುಗಳಾಗಿ ಇವತ್ತು ಅವರು ಶಕ್ತಿ ಮೀರಿ ದುಡಿತಾ ಇದ್ದಾರೆ ಚಂದ್ರಣ್ಣ ಅವರು ನಮ್ಮ ಪ್ರಭಾಕರಣ್ ಅವರು ಕೆ ಪಿ ಟ್ರಾವೆಲ್ಸ್ ಮಾಲೀಕರಾದ ಪ್ರಭಾಕರಣ್ಣವರು ಇದೇ ಭಾಗದಲ್ಲೆಲ್ಲ ತಾಲೂಕಿನ ಬೇರೆ ಭಾಗದಲ್ಲಿನೂ ಬೇರೆ ಸ್ಕೂಲ್ಗೆ ಏನಾದರೂ ಬೇಕು ವಾಟರ್ ಫಿಲ್ಟರ್ ಬೇಕು ಇನ್ನೊಂದು ಬೇಕು ಅಂದಾಗ ಬೇರೆ ಪಂಚಾಯಿತಿಗಳಲ್ಲೂ ಅವ್ರ ಪ್ರಭಾವನ ಬೆಳೆಸ್ಕೊಂಡು ಇವತ್ತು ನಮಗೆ ಖುಷಿ ತರುವಂಥ ವಿಚಾರ ಇವತ್ತು ಆಗ್ತಿದೆ ಅದೇ ರೀತಿ ಸಿಮೆಂಟ್ ಅವರು ಬರಬೇಕಾಗಿತ್ತು ಅವರು ಬರಲಿಲ್ಲ ಕಾರಣಾಂತರಗಳಿಂದ ಅವರು ಇವೆಲ್ಲ ಸೇರಿ ನಮಗೆ ಶಕ್ತಿ ತುಂಬಿದ್ದಾರೆ ನಾವು ಮೂರು ಬಸ್ ಕೇಳೋದು ಹೆಂಗಪ್ಪ ನಾವು ಮೂರು ಬಸ್ ಕೇಳಿದ್ರೆ ಕೊಡಲ್ಲ ಅಂತ ಯೋಚನೆ ಮಾಡ್ತಾ ಇದ್ವಿ ಅಂಥದ್ರಲ್ಲಿ ಇವೆಲ್ಲ ಸೇರಿ ನಾವು ಹೇಳ್ತೀವಿ ನಾವು ಇದು ಮಾಡ್ತೀವಿ ಅಂತೇಳಿ ಮೂರು ಬಸ್ಸನ್ನು ಕೊಡಿಸಿ ನಮ್ಮ ಆಸೆಗಳಿಗೆ ಧಕ್ಕೆ ಬರ್ದನ್ನು ನೋಡ್ಕೊಂಡಿದ್ದಾರೆ ಈ ಮೂಲಕ ಹೋಗ್ತಿರುವಂಥ ಭಕ್ತಾದಿಗಳು ಎಲ್ರಿಗೂ ಒಳ್ಳೆಯದಾಗಲಿ ದಯವಿಟ್ಟು ಈಗ ನಮ್ಮ ತಾಲೂಕಿನಲ್ಲಿ ಪದೇ ಪದೇ ಮೂರ್ನಾಲ್ಕು ಘಟನೆಗಳು ನಡೆದಿದೆ ಅಂಥ ಘಟನೆಗಳು ಮರುಕಳಿಸದೆ ಇರಬೇಕು ಅಂದರೆ ನೀವೆಲ್ಲ ಜವಾಬ್ದಾರಿಯಾಗಿ ಒಬ್ಬನ್ನೊಬ್ಬರು ಮನೆ ಮಕ್ಕಳಂತೆ ನೋಡಿಕೊಂಡು ಎಲ್ಲ ನಮ್ಮ ಕುಟುಂಬದವ್ರೆ ಅಂತ ಭಾವಿಸಿ ಹೋಗಿ ಬರಬೇಕು ಅಂತ ಆಶಿಸ್ತಾ ಎಲ್ರಿಗೂ ಇದೆ ಒಳ್ಳೇದು ಮಾಡಿ ಮಾಡಲಿ ಅಂತ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ